Hi hello ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ 123ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಈಗ ಪ್ರಸ್ತುತಪಡಿಸುತ್ತಿದ್ದೇವೆ ಮತ್ತೊಂದು ಕನ್ನಡ ಪದಬಂಧ, ಪದಬಂಧ 78. ಈ ಪದಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪದಬಂಧ ಬಿಡಿಸೋಣ. ರಾಣಿ ಗಂಡನಾದ ಸರಸ್ವತಿ ಪೀಠ, KSRTC bus ಮಾದರಿ ಕೂಡ. ರಾಜಹಂಸ. ಬೌದ್ಧರಿಗೆ ಜಪ ಮಾಡಲು ಅನುವು ಮಾಡಿಕೊಟ್ಟ ಸೂರ್ಯೋದಯದ ದೇಶ. ಜಪಾನು. ಪೆಟ್ರೋಮ್ಯಾಕ್ಸ್ ಆದರೂ ಇವಳ ಗಂಡ ಸಾಯಲಿ ಅನ್ನದೆ ಸವರಿಸಿಕೊಳ್ಳಬೇಕಂತೆ. ಸವತಿ. ಪ್ರಿಯ ಅನುಪಮಾಗೆ ಕೊನೆಗೆ ಬುದ್ಧಿ ಬಂದು ನೀಡಿದ ಒಪ್ಪಿಗೆ ಸಮ್ಮತಿ. ಅನುಮತಿ. ಎಷ್ಟು ಸಲವಾದರೂ ಒತ್ತುವ ಕರುಣಾಮಯಿ. ವತ್ಸಲ. ವಿರಳವಾಗಿ ಫುಲ್ಕಾ ತಿಂದರೆ ರೋಮಾಂಚನದಂತೆ ಆಗುವುದೇ? ಪುಲಕ. ಖಾರಾಪುಡಿ ಚಟ್ನಿ ಪುಡಿ ಡಬ್ಬಗಳಲ್ಲಿನ ರಾಣಿಧನ. ಪುಡಿಕಾಸು. ಕರೆದು ಕಾಲರ್ ಹಿಡಿದು ಬರುವ ವಾಂತಿ ಭೇದಿ ರೋಗ.
ಕಾಲರ. ಹಕ್ಕಿ ಹಾಡುತ್ತಿವೆ ಕೇಳಿದಿರಾ ಈ ಚಿಲಿಪಿಲಿಯ? ಕಲರವ. ಅತಿ ದೊಡ್ಡ ಹಿಂದೂ ದೇವಾಲಯ ಎಂಬ ಗಿನ್ನೆಸ್ ದಾಖಲೆ ಯಮುನಾ ತೀರದ ಇದಕ್ಕಿದೆ. ಅಕ್ಷರಧಾಮ. ಗಣಗಣ ಗಂಟೆಯ ತಾಣವಲ್ಲವೀ ಜಾಗವು ಯುದ್ಧಭೂಮಿಯು. ರಣಾಂಗಣ. ಗತದ ಮಧ್ಯೆ ಭಾರತೀಯರು ಜಗತ್ತಿಗೆ ಶೂನ್ಯ ಕೊಟ್ಟ ಜ್ಞಾನಶಾಖೆ. ಗಣಿತ. ತನ್ನದು ಎಂದು ಹೇಳಿಕೊಳ್ಳುವ ವಂಶ, ಕುಲ, ಗೃಹ ಪ್ರವರ. ಮನೆತನ. ಅಂಗ ಅಂಗದಲ್ಲೂ ಇವನೇ ಪುಂಡ ದುರಾಚಾರಿ. ಲಫಂಗ. ಬಾಯಿ ಬಿಟ್ಟುಕೊಂಡು ಲಕ್ಷ್ಯ ಹರಿಸಿ ಹೋಗುವಷ್ಟರಲ್ಲೇ ಬಂದು ಬಿಡುವಿಕೆ. ಆಗಮನ. ಚನ ಇರಿಸಿಕೊಂಡು ಆಡಿದ ಮಾತು, ಕೊಟ್ಟ ಭಾಷೆ ತಪ್ಪುವವ. ವಚನಭ್ರಷ್ಟ. ಇಷ್ಟ ಅನಿಷ್ಟ ಅಲ್ಲ ಇವು, ತೊಂದರೆ, ಹಾನಿ.
ಕಷ್ಟ ನಷ್ಟ. ಮಳೆಗಾಲ ಚಳಿಗಾಲದಲ್ಲಿ ಎಲ್ಲೆ ಮೀರಿ ಸೊರಸೊರ ಹರಿವ ಶೀತ. ನೆಗಡಿ. ಜರೂರಾಗಿ ಇಡಬೇಕಾದ ಲಕ್ಷ್ಯ ನಿಗಾ. ನಜರು. ಭೂಮಿಗೀತ ರಚಿಸಿದ ಅಡಿಗಡಿಗೆ ಸಿಗದ ನವ್ಯ ಕಾವ್ಯ ಪ್ರವರ್ತಕರು. ಅಡಿಗರು. ಇವರೇನು ಸಾಮಾನ್ಯ ಮಂದಿಯೇ, ಅಂತಃಪುರದವರು. ಜನಾನ. ಕಾರಂತರ ಮೂಕಜ್ಜಿಗೂ ಬಿದ್ದ ಸ್ವಪ್ನ. ಕನಸು. ಚಳಿ ಮಳೆ ಹೆದರಿಕೆ ಕೋಪಕ್ಕೆಲ್ಲ ಆಗುವ ಕಂಪನ. ನಡುಕ. ಕೊನೆಗೆ ಕೈಕೊಟ್ಟರೂ ಇದು ಸಂತೋಷ, ಸಮಾಧಾನ, ನೆಮ್ಮದಿ ತರುವಂತಹುದು. ಸುಖಕರ. ಸ್ನೇಹಿತರೆ, ಕನ್ನಡ ವಾಹಿನಿ ಟ್ರೆಂಡಿಂಗ್ ಕನ್ನಡ 123ಯಲ್ಲಿ ತಾವು ಭಾಗಿಯಾಗಿರುವುದಕ್ಕೆ ಧನ್ಯವಾದಗಳು. ಪದಬಂಧ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.